ಅವನಿಗೆ ನನ್ನ ಮದುವೆಯಾಗಬೇಕಂತ ಕೇಳ್ತಾಳ ಅವನಿಗೆ. ತಿಳಿಸಿ ಹೇಳ ಕೇಳರೆ ಬಾಳಕ ಒಟ್ಟಿಗೆ. ಭಾಷಿವ ಯೋಗಿ ನಾ ಕರೆತೇನೆ ಹೋಗಿ, ಭಾಷಿವ ಯೋಗಿ ನಾ ಕರೆತೇನೆ ಹೋಗಿ. ಏ ಹೋಗಿ ನೋಡೋ ತಮ್ಮ ಮುಮ್ಮೆಟ ಗೆರೆಗೆ, ಹೋಗಿ ನೋಡೋ ತಮ್ಮ ಮುಮ್ಮೆಟ ಗೆರೆಗೆ, ಅವನಿಗೆ ಅಂತಾರ ಬಂಡರ ಹೋಗಿ. ಬಾಶಿವ ಯೋಗಿ ನಾ ಕರೆತೇನೆ ಹೋಗಿ, ಬಾಶಿವ ಯೋಗಿ ನಾ ಕರೆತೇನೆ ಹೋಗಿ. ಮಾನವರ ಉದ್ದರಕ್ಕಾಗಿ ನಾನು ಬರ್ತನ ಧರಣಿಗೆ, ಮುಂದ ನೀನು ಹುಟ್ಟಬೇಕು ನಗರಿನ ಮಗಳಿಗೆ. ಏ ಮಾನವರ ಉದ್ಧಾರ, ಆ ಮಾನವರ ಉದ್ಧಾರ ಮಾಡುವ ಸಲುವಾಗಿ ಭರ್ತನ ಧರಣಿಗೆ, ಮುಂದ ನೀನು ಹುಟ್ಟಬೇಕು ನಗರಿನ ಮಗಳಿಗೆ. ಏ ಕೋನ ಹಿಡಿಯಬೇಕ ನಾನು ಬರ್ತನ ಅಲ್ಲಿಗೆ, ಕೋನ ಹಿಡಿಯಬೇಕು ನಾನು ಬರ್ತೀನಿ ಅಲ್ಲಿಗೆ, ಇಲ್ಲಂದ್ರ ಮದುವೆಯಾಗುವುದು ಬೆತ್ತದ ಜೋಡಿಗೆ. ಭಾಷಿವ ಯೋಗಿ ನಾ ಕರೆತೇನೆ ಹೋಗಿ, ಭಾಷಿವ ಯೋಗಿ ನಾ ಕರೆತೇನೆ ಹೋಗಿ. ಹೋಗಿ ನೋಡೋ ತಮ್ಮ ಮುಮ್ಮೆಟ ಗೆರೆಗೆ, ಹೋಗಿ ನೋಡೋ ತಮ್ಮ ಮುಮ್ಮೆಟ ಗೆರೆಗೆ, ಅವನಿಗೆ ಅಂತಾರ ಬಂಟರ ಭೋಗಿ. ಬಾಶಿವ ಯೋಗಿ ನಾ ಕರೆತೇನೆ ಹೋಗಿ, ಬಾಶಿವ ಯೋಗಿ ನಾ ಕರೆತೇನೆ ಹೋಗಿ. ಮಾನವರ ಉದ್ಧಾರ ಮಾಡುವ ಸಲುವಾಗಿ ಭರ್ತನ ಧರಣಿಗೆ, ಮುಂದ ನೀನು ಹುಟ್ಟಬೇಕು ನಗರಿನ ಮಗಳಿಗೆ. ಏ ಕೋನ ಹಿಡಿಯಬೇಕು ನಾನು ಬರ್ತೀನಿ ಅಲ್ಲಿಗೆ, ಕೋನ ಹಿಡಿಯಬೇಕು ನಾನು ಬರ್ತೀನಿ ಅಲ್ಲಿಗೆ, ಎಲ್ಲಂದ್ರ ಮದುವೆಯಾಗುವುದು ಭಕ್ತದ ಜೋಡಿಗೆ. ಶಿವ ಯೋಗಿ ನಾ ಕರೆತೇನೆ ಹೋಗಿ, ಶಿವ ಯೋಗಿ ನಾ ಕರೆತೇನೆ ಹೋಗಿ. ಹೋಗಿ ನೋಡೋ ತಮ್ಮ ಮುಮ್ಮೆಟ ಗೆರೆಗೆ, ಹೋಗಿ ನೋಡೋ ತಮ್ಮ ಮುಮ್ಮೆಟ ಗೆರೆಗೆ, ಅವನೇಗಿ ಅಂತಾರ ಬಂಡರ ಭೋಗಿ. ಶಿವ ಯೋಗಿ ನಾ ಕರೆತೇನೆ ಹೋಗಿ, ಶಿವ ಯೋಗಿ ನಾ ಕರೆತೇನೆ ಹೋಗಿ. ದೇಶದೊಳಗ ಕಲಬುರಗಿ ಊರ ನಾಡಿಗೆ ಹೆಸರಾಗಿ ಮೈಸೂರಿನ ಮುತ್ತ ನಿರ್ಮಾಣ ಬಂದು ಹಳ್ಳದ ದಡಿಗೆ. ಏ ದೇಶದೊಳಗ ಕಲಬುರಗಿ ಊರ ನಾಡಿಗೆ ಹೆಸರಾಗಿ ಮೈಸೂರಿನ ಮುತ್ತ ನಿರ್ಮಾಣ ಬಂದು ಹಳ್ಳದ ದಡಿಗೆ. ಏ ಜನಪದ ಕಿಂಗ ಅಂದರ ಕೆಳ ಕಲಬುರ್ಗಿ ಲಕ್ಷ್ಮಿಗೆ, ಜನಪದ ಕಿಂಗ ಅಂದರೆ ಕೇಳರಿ ಕಲಬುರ್ಗಿ ಲಕ್ಷ್ಮಿಗೆ. ಅಂದ ಲಕ್ಷ್ಮಿ ಸಾಹಿತ್ಯ ಬರದ ನಾಡೆಲ್ಲ ತಿರುಗಿ. ಆ ಶಿವಯೋಗಿ ನಾ ಕರೆತೇನೆ ಕೂಗಿ, ಆ ಶಿವಯೋಗಿ ನಾ ಕರೆತೇನೆ ಕೂಗಿ. ತಮ್ಮ ಮುಮ್ಮೆಟಗೆರೆಗೆ ಹೋಗಿ ನೋಡು ತಮ್ಮ ಮುಮ್ಮೆಟಗೆರೆಗೆ, ಅವನಿಗೆ ಅಂತಾರ ಭಂಡರ ಭೋಗಿ. ಬಾಜಿವ ಯೋಗಿ ನಾ ಕರೆತೇನೆ ಕೂಗಿ, ಬಾಜಿವ ಯೋಗಿ ನಾ ಕರೆತೇನೆ ಕೂಗಿ. ದೇಶದೊಳಗ ಕಲಬುರಗಿ ಊರ ನಾಡಿಗೆ ಹೆಸರಾಗಿ ಮೈಸೂರ ಮುತ್ತೆ ನಿರ್ಮಾಣ ಬಂದು ಹಳ್ಳದ ದಡಿಗೆ. ಏ ದೇಶ, ಆಹಾ ದೇಶದೊಳಗ ಕಲಬುರಗಿ ಊರ ನಾಡಿಗೆ ಹೆಸರಾಗಿ ಮೈಸೂರ ಮುತ್ತೆ ನಿರ್ಮಾಣ ಬಂದು ಹಳ್ಳದ ದಡಿಗೆ. ಏ ಜನಪದ ಕಿಂಗ ಅಂದರೆ ಕೇಳರಿ ಕಲಬುರಗಿ ಲಕ್ಷ್ಮಿಗೆ, ಜನಪದ ಕಿಂಗ ಅಂದರೆ ಕೇಳರಿ ಕಲಬುರಗಿ ಲಕ್ಷ್ಮಿಗೆ. ಅಂದ ಲಕ್ಷ್ಮಿ ಸಾಹಿತ್ಯ ಬರೋದು ನಾಡನ ತಿರುಗಿ. ಭಾಷಿವ ಯೋಗಿ ನಾ ಕರೆತೇನೆ ಹೋಗಿ, ಭಾಷಿವ ಯೋಗಿ ನಾ ಕರೆತೇನೆ ಹೋಗಿ. ತಮ್ಮ ಮುಮ್ಮೆಟಗೆರೆಗೆ ಹೋಗಿ ನೋಡು ತಮ್ಮ ಮುಮ್ಮೆಟಗೆರೆಗೆ, ಅವನಿಗೆ ಅಂತಾರ ಭಂಡರ ಹೋಗಿ. ಬಾಜಿವ ಯೋಗಿ ನಾ ಕರೆತೇನೆ ಹೋಗಿ, ಬಾಜಿವ ಯೋಗಿ ನಾ ಕರೆತೇನೆ ಹೋಗಿ. ನೀಡೋ ಶಿವ ನೀಡದಿರ ಶಿವ ನೀಡೋ.